ಕಾರ್ಮಿಕರ ಮಹತ್ವವನ್ನು ಅರಿತು ಅವರಿಗೆ ವಿವಿಧ ಸೌಕರ್ಯ ಒದಗಿಸಬೇಕಿದೆ ಎಂದು ಕುಷ್ಟಗಿಯ ಜೆಎಂಎಫ್ಸಿ ಕೋರ್ಟ್ನ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಎಂಎಲ್ ಪೂಜೇರಿ ಹೇಳಿದರು. ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ನಿಮಿತ್ತ ತಾಲೂಕು ಕಾನೂನು ಸೇವಾ ಸಮಿತಿ, ಕಾರ್ಮಿಕ ಇಲಾಖೆ ಹಾಗೂ ವಕೀಲರ ಸಂಘದ ಸಹಯೋಗದಲ್ಲಿ ಕುಷ್ಟಗಿಯ ಕೋರ್ಟ್ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶ್ರಮಕ್ಕೆ ತಕ್ಕ ವೇತನ ನೀಡುವುದು ಮಾತ್ರವಲ್ಲ, ಕಾರ್ಮಿಕರ ಕುಟುಂಬದ ಆರೋಗ್ಯ ಹಾಗೂ ಆರ್ಥಿಕ ಮಟ್ಟ ಸುಧಾರಿಸಲು ಕಲ್ಯಾಣ ಕಾರ್ಯಕ್ರಮ ರೂಪಿಸುವ ಜವಾಬ್ದಾರಿ ಸರ್ಕಾರಗಳ ಮೇಲಿದೆ. ಕಾರ್ಮಿಕರಿಗಾಗಿ ಜಾರಿ ಮಾಡಲಾದ ಯೋಜನೆಗಳ ಕುರಿತು ತಿಳಿ ಹೇಳುವ ಹಾಗೂ ಯೋಜನೆಗಳನ್ನು ಅರ್ಹರಿಗೆ ತಲುಪಿಸುವ ಕಾರ್ಯವಾಗಬೇಕಿದೆ ಎಂದರು. ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯ ಎಕ್ಸಿಕ್ಯೂಟಿವ್ ಅಧಿಕಾರಿ ಪಿ ಹೇಮಂತ್ ಸಿಂಗ್ ಕಾರ್ಮಿಕರಿಗೆ ಸಿಗುವ ಸರ್ಕಾರಿ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು. ವಕೀಲರ ಸಂಘದ ಅಧ್ಯಕ್ಷ ಎಸ್.ಜಿ. ಪಾಟೀಲ್, ಸಹಾಯಕ ಸರ್ಕಾರಿ ಅಭಿಯೋಜಕ ಎಲ್. ರಾಯನಗೌಡ, ಅಪರ ಸರ್ಕಾರಿ ವಕೀಲ ಪರಸಪ್ಪ ಗುಜಮಾಗಡಿ, ಕಾರ್ಮಿಕ ನಿರೀಕ್ಷಕ ಡಿ. ನಿವೇದಿತಾ, ಪುರಸಭೆಯ ಆರೋಗ್ಯ ನಿರೀಕ್ಷಕ ಪ್ರಾಣೇಶ್, ವಕೀಲ ಸಿಎನ್ ಉಪ್ಪಿನ್, ಕೋರ್ಟ್ ಸಿಬ್ಬಂದಿ ಸುನೀಲ್ ಮಠ್ ಇತರರು ಇದ್ದರು. ಮದುವೆ, ಹೆರಿಗೆ ಹಾಗೂ ಅಪಘಾತ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಅರ್ಹ ಕಾರ್ಮಿಕ ಫಲಾನುಭವಿಗಳಿಗೆ ಸಹಾಯಧನದ ಬಾಂಡ್ಗಳನ್ನು ಇದೇ ವೇಳೆ ವಿತರಿಸಲಾಯಿತು. ಕಾರ್ಮಿಕರಿಗಾಗಿ ಆರೋಗ್ಯ ತಪಾಸಣಾ ಶಿಬಿರವೂ ನಡೆಯಿತು.
ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ವಿಶ್ರಾಂತಿ, ಅವರ ಕುಟುಂಬದ ಕಲ್ಯಾಣ ಯೋಜನೆಗಳನ್ನ ಎಲ್ಲರಿಗೂ ಕೂಡ ಗೊತ್ತು ಮಾಡಬೇಕು ಮತ್ತು ಕಾರ್ಮಿಕರ ಮಹತ್ವವನ್ನು ಜಗತ್ತಿಗೆ ಸಾರಬೇಕು ಅನ್ನೋ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ತಾವು ನೆರೆದಿರ್ತಕ್ಕಂಥವ್ರು ಇಂಥ ಸಭೆ ಸಮಾರಂಭಗಳಲ್ಲಿ ಈ ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರು ಆ ಮಹತ್ವದ ಬಗ್ಗೆ ಹೇಳ್ಕೊಡ್ತಾರೆ. ಕಾರ್ಮಿಕರಿಗೆ ಯಾವ ಯಾವ ಯೋಜನೆಗಳಿದೆ ಮತ್ತು ಅದರ ಲಾಭವನ್ನು ಯಾವ ರೀತಿ ಪಡ್ಕೊಳ್ಬೇಕು ಅಂತೇಳಿ ಇವತ್ತು ಕಾರ್ಮಿಕ ನಿರೀಕ್ಷಕರು ಕೂಡ ಈ ಸಭೆಯಲ್ಲಿ ಹೇಳ್ತಾರೆ. ತಾವೆಲ್ಲರೂ ದಯಮಾಡಿ ಅವುಗಳನ್ನ, ಈ ಸಭೆಗೆ ಯಾರು ಬಂದಿಲ್ವೋ ಅಂತ ಸವಲತ್ತುಗಳನ್ನ ಆ ಕುಟುಂಬಗಳಿಗೆ, ಕೆಲವೊಂದಿಷ್ಟು ಜನ ಕಾರ್ಮಿಕರು ಇರ್ತಾರೆ, ಅಸಂಘಟಿತ ಕಾರ್ಮಿಕರು ಇರ್ತಾರೆ. ಅಭಿವೃದ್ಧಿಗೆ ತಕ್ಕಂಥ ಸರ್ಕಾರಿ ಯೋಜನೆಗಳನ್ನ ಏನೇನು ಮಾಡಿದೆ ಅವುಗಳನ್ನ ಅವರಿಗೆ ತಾವು ಬಂದವರು ಇಲ್ಲಿ ಉಪನ್ಯಾಸ ನೀಡಿದವ್ರಿಗೆ ಕೇಳ್ಕೊಂಡು ಅವ್ರಿಗೆ ಹೇಳಿದ್ರೆ ಈ ಸಭೆಯ ಸಾರ್ಥಕತೆ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೀನಿ.